Welcome back. Corona ಅಂತೂ ಜಾಸ್ತಿ ಆಗ್ತಾ ಇದೆ. ಈ ಕೊರೋನಾ ಹೆಚ್ಚಳದಿಂದ ಸರ್ಕಾರಕ್ಕೊಂದು ದೊಡ್ಡ ಟೆನ್ಷನ್. ಕೆಲವೇ ಕ್ಷಣದಲ್ಲಿ ಆರೋಗ್ಯ ಇಲಾಖೆಯವರು ಸಭೆ ಮಾಡ್ತಿದ್ದಾರೆ. 11:30ಕ್ಕೆ ವಿಧಾನಸೌಧದಲ್ಲಿ ಡಾಕ್ಟರ್ ಸುಧಾಕರ್ ಸಭೆ. Breaking news. ದಿನಕ್ಕೆ ದಿನಕ್ಕೆ ಸಾವಿರ ಸಾವಿರ ಮುಂದಕ್ಕೆ ಹೋಗ್ತಾ ಇದ್ರೆ ಯಾರಿಗೆ ಆದ್ರೂ ಟೆನ್ಷನ್. ನಿನ್ನೆ ಒಂದೇ ದಿನ 7,000 ಕೇಸ್ ಹತ್ತತ್ರ ಬಂದಾಯ್ತು. ಬೆಂಗಳೂರಿನಲ್ಲಿ 5,000 ಕೇಸ್ ಬಂದಾಯ್ತು. ಬಿಬಿಎಂಪಿ ಆಯುಕ್ತರು, ನಗರಾಡಳಿತ ತಜ್ಞರು, ಅವರೆಲ್ಲರ ಜೊತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಪ್ಲಸ್ ಆರೋಗ್ಯ ಸಚಿವರು ಸೋಂಕು ನಿಯಂತ್ರಣಕ್ಕೆ ಕಠಿಣ ಕ್ರಮದ ಬಗ್ಗೆ ಚರ್ಚೆ ಮಾಡ್ತಾರೆ. ಯುಗಾದಿ ಬಂತು, ರಂಜಾನ್ ಬಂತು, ನಿಯಮ ಮೀರಬಾರ್ದು, ಯಾವುದೇ ವಿನಾಯಿತಿ ಇಲ್ಲ ಅಂದ್ರು doctor K Sudhakar.
ಮಾನ್ಯ ಪ್ರಧಾನಮಂತ್ರಿಗಳು ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳನ್ನು, ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆ ವಿಡಿಯೋ ಸಂವಾದವನ್ನು ಮಾಡ್ತಾರೆ. ಮಾಡಿ ಇವತ್ತು ದೇಶದಲ್ಲಿರ್ತಕ್ಕಂಥ ಕೋವಿಡ್ನ ಸ್ಥಿತಿಗತಿಗಳ ಬಗ್ಗೆ ಕೆಲವು ಸಲಹೆಗಳನ್ನು, ಮಾರ್ಗಸೂಚಿಗಳನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಕಠಿಣವಾಗಿ ಅನ್ನೋದ್ರ ಬಗ್ಗೆ ಕೂಡ ಅವರು ಸಮಾಲೋಚನೆಯನ್ನು ಮಾಡೋರಿದ್ದಾರೆ. ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಕೂಡ ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಕೂಡ ಕೆಲವು ಮಾಹಿತಿಯನ್ನು ಕೇಳ್ಬೋದು. ಆ ಮಾಹಿತಿಯನ್ನೆಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಒದಗಿಸೋರಿದ್ದಾರೆ. ಅದೇ ರೀತಿ ಕೆಲವು ಸಲಹೆಗಳನ್ನು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೊಡೋರಿದ್ದಾರೆ, ಇವತ್ತು ಕೊಡ್ತಾರೆ. ಅದೇ ರೀತಿ ನಿನ್ನೆ 50 ಲಕ್ಷಕ್ಕೂ ಹೆಚ್ಚು ಲಸಿಕೆಯನ್ನು ಕೊಡುವಂಥ ಕೆಲಸ ಆಗಿದೆ. ತಮ್ಗೆ ಗೊತ್ತಿದೆ, 13 ಜಿಲ್ಲೆಗಳ ಜಿಲ್ಲಾಡಳಿತ, ನಮ್ಮ ಆರೋಗ್ಯ ಇಲಾಖೆ ಎಲ್ಲರ ಜೊತೆ ಕೂಡ ನಿನ್ನೆ ಸಮಾಲೋಚನೆಯನ್ನು ಮಾಡಿದ್ದೀವಿ ನಾವು ವಿಡಿಯೋ ಸಂವಾದದ ಮೂಲಕ. ಯಾಕೆಂದರೆ ಭಾಳ ಈ 13 ಜಿಲ್ಲೆಗಳಲ್ಲಿ ಏರಿಕೆಯ ಪ್ರಮಾಣ ಹೆಚ್ಚಿದೆ.
Let's go live. Doctor Sunil, ಶ್ವಾಸಕೋಶ ತಜ್ಞರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. Welcome back ಡಾಕ್ಟ್ರೆ. ಡಾಕ್ಟ್ರೆ, ಒಂದ್ ಕಡೆ ಕೊರೋನಾ ಕೇಸಸ್ ಜಾಸ್ತಿ ಆಗ್ತಿದೆ, ಸಾವಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ವ್ಯಾಕ್ಸಿನೇಷನ್ ಕೊಡುವ ಒಂದು ಪ್ರೊಸೆಸ್ ಏನಿದೆ ಅದಿನ್ನೂ ಚೇತರಿಕೆ ಕಂಡಿಲ್ಲ ಡಾಕ್ಟ್ರೆ. ಹಂಗೆ ನೋಡಕ್ ಹೋದ್ರೆ ಕರ್ನಾಟಕ 12%, ದೇಶದಲ್ಲಿ ಅತಿ ಹೆಚ್ಚೇ 21%. ಹೆಂಗ್ ಹಂಗಾದ್ರೆ ಬ್ಯಾಲೆನ್ಸ್ ಮಾಡೋದು, ಹೆಂಗ್ ಕಂಟ್ರೋಲ್ ಮಾಡೋದು?
ಸಿ, ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ, ಬರಲ್ಲ ಅಂತ ಏನಿಲ್ಲ.
ಹಾ
ಸಿವಿಯಾರಿಟಿ ಸ್ವಲ್ಪ ಕಡಿಮೆ ಆಗಬೇಕು. ಇದಕ್ಕಂದ್ರೆ ವ್ಯಾಕ್ಸಿನೇಷನ್ ಕರೆಕ್ಟ್ ಅರ್ಥ ಮಾಡ್ಕೊಂಡ್ರೆ ಅದು ಸಿವಿಯಾರಿಟಿ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಅನ್ನೋ ಒಂದು ವಿಧಾನ ಅಷ್ಟೇ ಬಿಟ್ರೆ ಅದನ್ನ ಕವರ್ ಮಾಡ್ಬೇಕಾದ್ರೂ ಕೂಡ ಈಗ ಇಂಡಿಯಾದಲ್ಲಿ 1.3 ಬಿಲಿಯನ್ಸ್ ಪಾಪ್ಯುಲೇಷನ್ ಕವರ್ ಮಾಡ್ಲಿಕ್ಕೆ ಅಟ್ಲೀಸ್ಟ್ ಒಂದು 30 to 40% ಮಾಡ್ಲಿಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಕೆಲವಾರು ತಿಂಗಳುಗಳಾಗುತ್ತೆ.
ಹ್ಮ್ ಹ್ಮ್ ಹೌದು,
ಮೋಸ್ಟ್ಲಿ ಈ ವರ್ಷ ಎಂಡ್ ಆಗ್ಬೋದು, ಅಟ್ಲೀಸ್ಟ್ ಒಂದು 40 to 50% ಬರ್ಲಿಕ್ಕೆ.
ಡೆಫಿನೆಟ್ಲಿ. ಹ್ಮ್
ಈ ಒಂದು ರ್ಯಾಪಿಡ್ ಪೇಸ್ ಅಲ್ಲಿ ನಾವು ಅದನ್ನ ಎಕ್ಸ್ಪ್ಯಾಂಡ್ ಮಾಡಲಿಲ್ಲ ಅಂತ ಪಕ್ಷದಲ್ಲಿ ಈ ತರ ಸಿವಿಯರ್ ವಲ್ನರಬಲ್ ಪಾಪ್ಯುಲೇಷನ್ ನೀವು ಕೊಟ್ಟಿರೋ ಡೇಟಾದಲ್ಲೇ ಪ್ರಕಾರ ನೋಡಾಗ 7 death or 70% cases are contributed from 60+ age.
ಹ್ಮ್ ಹ್ಮ್ ಹ್ಮ್
ಆ ವಲ್ನರಬಲ್ ಪಾಪ್ಯುಲೇಷನ್ ಸ್ವಲ್ಪ ಬೇಗನೆ ವ್ಯಾಕ್ಸಿನೇಷನ್ ಮಾಡುವಂತ ಅವಶ್ಯಕತೆ ಇದೆ, ಸೊ that death rate ಕಡಿಮೆ ಮಾಡಬೇಕು. ಬಟ್ ಇನ್ನೊಂದು ಅಲಾರ್ಮಿಂಗ್ ಅಂತ ಹೇಳಿದ್ರೆ, ಲಾಸ್ಟ್ ಒಂದು ತಿಂಗಳಲ್ಲಿ ಪೀಡಿಯಾಟ್ರಿಕ್ ಕೇಸಸ್ ಅಷ್ಟೊಂದು ಜಾಸ್ತಿ ಇರಲಿಲ್ಲ. ಬಟ್ ಈ ಒಂದು ಸೆಕೆಂಡ್ ವೇವ್ ಅಲ್ಲಿ ನೋಡ್ತಾ ಇದೀವಿ, 450, 460 ಆಸ್ಪಾಸ್ ನಲ್ಲಿ ಪಾಸಿಟಿವಿಟಿ ರೇಟ್ ಬರ್ತಾ ಇದೆ.
ಹೌದು
ಒಂದು ಒಳ್ಳೆ ಅಂಶ ಅಂದ್ರೆ ಡೆತ್ ಇಲ್ಲ, ಬಟ್ ಒಂದು ವಾರ್ನಿಂಗ್ ಸಿಗ್ನಲ್ ಇದೆ. ಸ್ಕೂಲ್ ನ ಪ್ರಿಮೆಚೂರ್ ತೆಗಿಲಿಕ್ಕೆ ಅದು ಪ್ರಿಕಾಷನ್ಸ್ ಕರೆಕ್ಟ್ ತಗೊಳ್ಳಿಲ್ಲ, ಮಕ್ಕಳುಗಳು ನಾವ್ ಹೇಳ್ದಂಗೆ ಮಾಸ್ಕ್ ಹಾಕ್ಲಿಕ್ಕೆ ಬರಲ್ಲ, ಇವೆಲ್ಲ ಆತಂಕಗಳಿಂದ ಏನಾಗುತ್ತೆ, ಪೀಡಿಯಾಟ್ರಿಕ್ಸ್ ಮತ್ತೆ ಎಲ್ಡರ್ಲಿ ಪಾಪ್ಯುಲೇಷನ್ ಇವೆರಡನ್ನ ಸೇಫ್ ಗಾರ್ಡ್ ಮಾಡ್ಬೇಕಂತ ಅವಶ್ಯಕತೆ ಇದೆ. ಅದನ್ನ ಮಾಡ್ಬೇಕಾದ್ರೆ ವ್ಯಾಕ್ಸಿನೇಷನ್ ಸಮಗ್ರೋಪಾದಿಯಲ್ಲಿ ಅದನ್ನ ನಾವು ರೂಢಿಗೊಳಿಸಿದ್ರೆ ಮಾತ್ರ ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗುವಂತ ಚಾನ್ಸಸ್ ಇರುತ್ತೆ. ನಾವು ಲಾಸ್ಟ್ ಟೈಮ್ ಲಾಕ್ ಡೌನ್ ಇತ್ತು, ಈಗ ಲಾಕ್ ಡೌನ್ ಮಾಡ್ಲಿಕ್ಕೆ ಹೋದಾಗ ಎಕನಾಮಿಕ್ ಸ್ಟ್ರೈನ್ ಕೂಡ ಇರೋ ಕಾರಣ ಏನಾಗುತ್ತೆ, ಬೇರೆ ಪ್ರಾಬ್ಲಮ್ ಬರ್ಬೋದು. ಬಟ್ ವ್ಯಾಕ್ಸಿನೇಷನ್ ನಾವು ಸ್ವಲ್ಪ ಇನ್ನು ಸ್ವಲ್ಪ ಫಾಸ್ಟ್ ರೋಲ್ ಔಟ್ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಒಂದು ರಿಲೀಫ್ ಸಿಗ್ಬೋದು ಅನ್ನೋದು.
ಡಾಕ್ಟರ್, ಸರ್ಕಾರನೂ ಹೇಳಾಯ್ತು ಜೀವನನೂ ಬಹಳ ಮುಖ್ಯ, ಜೀವನೂ ಬಹಳ ಮುಖ್ಯ, ಅಂದ್ರೆ ಕರೋನಾ ಜೊತೆಗೆ ಜೀವನ ಮಾಡಬೇಕು ಅಂತ. ಅಲ್ಟಿಮೇಟ್ಲಿ ಹಾಗಾದ್ರೆ ಏನು, ನಾವೇ ಸೆಲ್ಫ್ ರೆಸ್ಪಾನ್ಸಿಬಲ್ ಆಗಿರ್ಬೇಕು, ಹಂಗಿದ್ರೆ ಮಾತ್ರ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಅಂತಲ್ವಾ?
ಹರೀಶ್ ಅವರೇ, ನಾವ್ ಏನೇ ಮಾಡ್ಬೇಕಾದ್ರು ಮನುಷ್ಯ ಸಮಾಜದಲ್ಲಿ ಒಂದು ಸ್ಥಾನಮಾನದಲ್ಲಿ ಸೋಷಿಯಲ್ ಅನಿಮಲ್, ಅವ್ರಿಗೆ ಈ ತರ ರೆಸ್ಟ್ರಿಕ್ಷನ್ ಎಷ್ಟು ದಿನ ಅಂತ ಹಾಕ್ತೀರಿ ನೀವು?
ಹ್ಮ್ ಹ್ಮ್
ಹೌದು, everybody knows that Covid behaviour is very much most. ನೀವು ವ್ಯಾಕ್ಸಿನೇಷನ್ ಹಾಕ್ತೀರಿ, ಪ್ಲಸ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀರಿ, ಮಾಸ್ಕ್ ಮನೆ ಮಾಸ್ಕ್ ಯೂಸ್ ಮಾಡ್ತಾರೆ, ಮನೇಲಿ ಯಾರು ಆಚೆ ಹೋಗೋದೇ ಇಲ್ವಾ, ಆಚೆ ಊಟ ಮಾಡ್ಬೇಕಾದ್ರೆ ಮಾಸ್ಕ್ ತೆಗಿತಾರೆ, ನೀರ್ ಕುಡಿಬೇಕಾದ್ರೆ ಮಾಸ್ಕ್ ತೆಗಿತಾರೆ, ಮಾತಾಡ್ಬೇಕಾದ್ರೆ ಕ್ಲಾರಿಟಿ ಗೊತ್ತಾಗಿದ್ರೆ ಮಾಸ್ಕ್ ತೆಗಿತಾರೆ.
ಹೌದು. ಹ್ಮ್ ಹ್ಮ್
ಇವೆಲ್ಲ ಹೈ ರಿಸ್ಕ್ ಇದ್ದಾಗ ಏನಾಗುತ್ತೆ, ದೊಡ್ಡವರು ಚಿಕ್ಕವರು, ಶ್ರೀಮಂತರು ಬಡವರು, ಯಾವುದೇ ಒಂದು ಭೇದ ಭಾವ ಇಲ್ಲ ಇದರಲ್ಲಿ, ಎಲ್ಲರಿಗೂ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇದೆ.
ಹ್ಮ್ ಹ್ಮ್ ಕರೆಕ್ಟ್. Point point point.
ಯಾವುದೇ ಒಂದು ಸಭೆಗಳಾಗ್ಲಿ,
ಡಾಕ್ಟರ್ ಒಂದು ಕಾಲ್ ತಗೊಂಡು ನಿಮ್ಮ ಜೊತೆ ಮಾತಾಡ್ತೀನಿ ಡಾಕ್ಟರ್, ರಿಕ್ವೆಸ್ಟ್ ಹಾಗೆ ಇರಿ. ಶ್ರೀ ರವಿಶಂಕರ್ ಮೈಸೂರಿಂದ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಸಾರ್ವಜನಿಕರು. ರವಿಶಂಕರ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ, ಹೇಳಿ ಸರ್.
ಹೇಳಿ ರವಿಶಂಕರ್ ಅವರೇ, ನಿಮ್ಮ ಪ್ರಶ್ನೆ ಇದ್ರೆ ಡಾಕ್ಟರ್ ಕೇಳ್ಬೋದು ನೀವು.
ಹಾಂ ಹಾಂ ಡಾಕ್ಟ್ರಿಗೆ ನನ್ನ ಪ್ರಶ್ನೆ ಏನಂದರೆ ಸರ್, ನಾನು ಫೋಟೋಗ್ರಾಫರ್.
ಹ್ಮ್ ಹ್ಮ್
ಇವಾಗ ಫಸ್ಟ್ ಡೋಸೇಜ್ ನಾನು ತೊಗೊಂಡಿದ್ದೀನಿ ಈಗ.
ಹ್ಮ್
ಈಗ ನನಗೆ ನೆಕ್ಸ್ಟ್ ಮಂತ್, ಈ ಮಂತೆಲ್ಲ ಆಂಧ್ರದಲ್ಲೆಲ್ಲ ಆರ್ಡರ್ ಇದೆ, ಇವೆಂಟ್ ಎಲ್ಲ, ಮದುವೆದು.
ಹ್ಮ್ ಹ್ಮ್ ಹ್ಮ್
ಅಟೆಂಡ್ ಆಗ್ಬೋದಾ, ಹೋಗ್ಬೋದಾ, ಎಲ್ಲ ಅಲ್ಲಿ ಹೋಗಿ ತೆಗಿಬೋದಾ, ಹೆಂಗೆ?
ಓಕೆ, ಒಳ್ಳೆ ಕ್ವಶನ್ ರವಿಶಂಕರ್, ಡಾಕ್ಟರ್ ಉತ್ತರ ಕೊಡ್ಲಿ. Doctor Sunil sir, please go ahead.
Basically ಒಂದು ವ್ಯಾಕ್ಸಿನ್ ಕೊಟ್ರೆ ನಿಮ್ಗೆ at least 30 to 40% safety first dose ಆದ್ಮೇಲೆ.
ಹಾಂ
ಅದು ಆದಾಗೂ ಕೂಡ ನೀವು ಇನ್ನೂ 60% ರಿಸ್ಕ್ ಅಲ್ಲೇ ಇರ್ತೀರಿ. So mask, distance, sanitizer is a mandate.
hmm Hmm
Crowded places ಅಲ್ಲಿ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಪ್ರಾಪರ್ ವೆಂಟಿಲೇಷನ್ ಇರೋ ಜಾಗದಲ್ಲಿ ನಿಮ್ಮ ಫೋಟೋಗ್ರಫಿ ಅವೆಲ್ಲ ಮಾಡೋದು ಕೂಡ ಒಳ್ಳೇದು. ಅಥವಾ ತುಂಬಾ ಕ್ರೌಡೆಡ್ ಜಾಗದಲ್ಲಿ ಆದಷ್ಟು ಆ ಪ್ರಿಕಾಷನ್ ಮಾಸ್ಕ್ ನೀವು ಹಾಕದೇ ಇದ್ದಾಗ ರಿಸ್ಕ್ ಸ್ವಲ್ಪ ಜಾಸ್ತಿ ಆಗೋದುಂಟು.
ಹ್ಮ್
ಎರಡನೇ ಡೋಸ್ ತಗೊಂಡಾಗ ಕೂಡ ನಿಮ್ಗೆಲ್ಲ ನಾವು ಇಮ್ಯುನಿಟಿ ತಗೊಂಡ್ವಿ ಅಂತ ಅರ್ಥ ಅಲ್ಲ. ಆಗ್ಲೂ ಕೂಡ ಈ ಮೂರು cornerstone of this pandemic, distance, sanitization, mask mandatory.
point. ಅಲ್ಲ, ಫೋಟೋಗ್ರಾಫರ್ಗೆ ಮಾಸ್ಕ್ ಏನು ತೆಗಿಬೇಕು ಅಂತ ಏನಿಲ್ವಲ್ಲ ಸರ್, ಆರಾಮಾಗಿ ಫೋಟೋ ತೆಗಿಬೋದು, ಆದರೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಒಂದು ಸ್ವಲ್ಪ ನೋಡ್ಕೋಬೇಕಷ್ಟೇ, ಇನ್ನೇನು ಅಲ್ಲ.
ಹೌದು, 100% ಹರೀಶ್.
Thank you and Ravishankar.
ಹೌದು.
ಇನ್ನು ಬೀದರಿಂದ ಶಿವರುದ್ರ ತೀರ್ಥ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರೀ ಸರ್,
ಸರ್ ನಮಸ್ಕಾರ ಸರ್.
ಹೇಳಿ ಸರ್ ಪ್ಲೀಸ್ ನಿಮ್ಮ ಕ್ವಶನ್.
ಸರ್, ಈಗ ಡಾಕ್ಟರ್ ಸರ್ ಜೊತೆ ಮಾತಾಡೋದು sir.
ಹಾಂ, Please go ahead, go ahead, ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಸರ್, ಇವಾಗ ನಾವು ಪ್ರಾಥಮಿಕ ಕಾಂಟ್ಯಾಕ್ಟ್ ಮಾಡ್ತೀವಲ್ಲ ಸರ್, ಈ ಕೊರೋನಾ ಯಾರಿಗಾಗಿದೆ ಅವರಿಗೆ ಸರ್, ಇದು ಎಷ್ಟನೇ ದಿವಸದಲ್ಲಿ ನಮಗೆ ಗೊತ್ತಾಗುತ್ತೆ?
ಹ್ಮ್
ಒಂದ್ ವೇಳೆ ಸಿಂಪ್ಟಮ್ಸ್ ಇಲ್ಲದೆ ಇದ್ರೆ ಈಗ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ್ಯಾವ ಒಂದು ಸಿಂಪ್ಟಮ್ಸ್ ಬರಬಹುದು?
ಹ್ಮ್ ಹ್ಮ್
ಒಂದ್ ವೇಳೆ ನಾವು ಮನೆಯಲ್ಲಿ ಕೂತ್ಕೊಂಡು ನಾವು ಯಾವ ತರ ಪ್ರೈಮರಿಯಾಗಿ ನಾವು ಅದನ್ನು ಕಂಡುಹಿಡಿಯಬಹುದು ಸರ್?
ಒಂದು ಪ್ರಾಥಮಿಕವಾಗಿ ಹೇಳ್ಬೇಕಾದ್ರೆ ಯಾವುದೇ ಒಬ್ಬ ಪೇಷಂಟ್, ಒಂದು ಸಪೋಸ್ ಕೋವಿಡ್ ಪಾಸಿಟಿವ್ ಇರೋ ಪೇಷಂಟ್ ಎಕ್ಸ್ಪೋಜರ್ ಆದಾಗೂ ಕೂಡ ನೆಕ್ಸ್ಟ್ 3-4 ಡೇಸ್ ಕ್ಲೋಸ್ ಆಗಿ ವಾಚ್ ಮಾಡ್ಬೇಕು. ನೀವು ನಿಮ್ಮನ್ನ ಐಸೋಲೇಟ್ ಮಾಡ್ಕೋಬೇಕಾಗತ್ತೆ.
ಹ್ಮ್
ಈ ಚೇಂಜ್ ಇಲ್ಲ ಅಂದ್ರೆ ನೀವು ಇನ್ನೊಬ್ರು ಟ್ರಾನ್ಸ್ಮಿಟ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಒಂದು 2 ದಿನ 3 ದಿನ ಆದ್ಮೇಲೆ ಏನಾದ್ರು ಸ್ವಲ್ಪ ಸಿಂಪ್ಟಮ್ಸ್, ಸ್ಮೆಲ್ ಕಡಿಮೆ ಆಗೋದಾಗ್ಲಿ, ಟೇಸ್ಟ್ ಸ್ವಲ್ಪ ಕಡಿಮೆ ಆಗೋದಾಗ್ಲಿ, ಜ್ವರ ಆಗ್ಲಿ, ಕೆಮ್ಮು, ಮೈಕೈ ನೋವು ಬರುತ್ತಾ ಸಿಂಪ್ಟಮ್ಸ್ ಇದೆ ಅಂತ ಹೇಳಿದ್ರೆ ಫಸ್ಟ್ ಹೋಗಿ ಟೆಸ್ಟ್ ಮಾಡ್ಕೊಳೋದು ತುಂಬಾ ಅತ್ಯವಶ್ಯಕ.
ಕರೆಕ್ಟ್.
ಸಿಂಪ್ಟಮ್ಸ್ ಬಂದಾಗ ಟೆಸ್ಟ್ ಮಾಡ್ಕೊಂಡು ಸಪೋಸ್ ಪಾಸಿಟಿವ್ ಅಂದ್ರೆ ಕ್ಲೀನ್ ಕಂಪ್ಲೀಟ್ ಐಸೋಲೇಷನ್ ಆಗ್ಬಹುದು. Because ಬರೀ 5 ರಿಂದ 10% ಜನಗಳಿಗೆ ಮಾತ್ರ ಹಾಸ್ಪಿಟಲ್ ನ ಅವಶ್ಯಕತೆ ಇದೆ. ಹಾಸ್ಪಿಟಲ್ ಹೋಗಿ ಕ್ಲಾಗ್ ಮಾಡೋದ್ರಲ್ಲೇ ಅವಶ್ಯಕತೆ ಇಲ್ಲ.
ಜೊತೆಗೆ ಡಾಕ್ಟ್ರೆ ನಿಮ್ಮಿಂದ ಹೇಳಿಸ್ಬಿಡ್ತೀನಿ ನಾನು, ತುಂಬ ಜನರಿಗೆ ಹೆಂಗೆ ಅನ್ಸುತ್ತೆ ಅಂದರೆ, ಬಿಡ ನಮ್ಗೇನು ಕೊರೋನಾ ಬರುತ್ತೆ, ನಾವು ಗಟ್ಟಿಮುಟ್ಟು ಆಗಿದ್ದೀವಿ ಅಂತೆಲ್ಲ ಅನ್ಕೊಳ್ಳೋರು ತುಂಬ ಜನ ಇರ್ತಾರೆ.
ಯಾಕಂದ್ರೆ ಯಾರಿಗೆ ಬೇಕು ಅವರಿಗೆ ನಾವು ಪ್ರಿಸರ್ವ್ ಮಾಡ್ಬೇಕಾಗತ್ತೆ ಆ ಬೆಡ್.
ಅವ್ರಿಗೆಲ್ಲ ಒಂಚೂರು ಹೇಳಿ ಡಾಕ್ಟ್ರೆ.
ಹೇಳಿ ಹೇಳಿ.
ಅಲ್ಲ, ನೀವು ಹೇಳ್ಬಿಡಿ ಅಂಥವ್ರಿಗೆ, ಆ ಥರ ಯೋಚನೆ ಮಾಡ್ತಿರ್ತಾರಲ್ಲ.
ಇದು ನಮ್ಮ ಒಂದು ಮಾರಲ್ ರೆಸ್ಪಾನ್ಸಿಬಿಲಿಟಿ.
ಹಾಂ,
ಇದಕ್ಕೆ ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರ್ಸ್, ಇದನ್ನ ನಾವು ಕರೆಕ್ಟಾಗಿ ಚಾಚು ತಪ್ಪದಂಗೆ ಪಾಲನೆ ಮಾಡಿದ್ರೆ ನಮ್ಮಲ್ಲೇ ಆ ಡಿಸೀಸ್ ನ ಕರ್ಟೇಲ್ ಮಾಡಬಹುದು.
ಕರೆಕ್ಟ್,
ಜನರಲಿ ಈಗ 6 ಅಂತ ಒಂದು ಫಾರ್ಮುಲಾ ಹೇಳ್ತಾರೆ. ಒಬ್ಬ ಪೇಷಂಟ್ ಪಾಸಿಟಿವ್ ಆದ್ರೆ ಲಾಸ್ಟ್ ಟೈಮ್ ಅಲ್ಲಿ 2 to 2.5 ಪೀಪಲ್ಗೆ ಸ್ಪ್ರೆಡ್ ಮಾಡಬಹುದು ಅಂತ ಹೇಳಿ. ಈಗ is going to 3 to 3.5, ಅಂದರೆ ಸ್ಪ್ರೆಡಬಿಲಿಟಿ ಜಾಸ್ತಿ ಆಗ್ತದೆ.
ಹ್ಯೂಜ್ ಅದು.
ನೀವು 90% ನಿಮ್ಮ ರೋಗ ಪ್ರತಿರೋಧಕ ಶಕ್ತಿಗಳು ನಿಮ್ಮನ್ನ ಫೈಟ್ ಮಾಡಿ ನಿಮ್ಮನ್ನ ಸೇಫ್ ಆಗಿ ಇಡಬಹುದು. ಬಟ್ 65 ವರ್ಷ ಆಗಿರೋರಿಗೆ BP, sugar, kidney problem, transplant, ಇಂಥ ಪೇಷಂಟ್ಗಳಲ್ಲಿ ಈ ವಲ್ನರಬಿಲಿಟಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ yes,
Severity of progression also will be too rapid.
correct,
ಅಂತವ್ರನ್ನ ನಾವು ಸೇಫ್ ಗಾರ್ಡ್ ಮಾಡಲಿ ಅಂದ್ರೆ invariably death numbers also goes up.
very true ಡಾಕ್ಟ್ರೆ. ನೆಕ್ಸ್ಟ್ ಕಾಲ್ ತೊಗೊಂಡ್ಬಿಡ್ತೀನಿ ನಾನು. ಚನ್ನಪಟ್ಟಣದಿಂದ ರವಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಏಜ್ ಎಷ್ಟು?
ಸರ್, ನನ್ನ ವಯಸ್ಸು 48.
48. ವ್ಯಾಕ್ಸಿನೇಷನ್ ತೊಗೊಂಡ್ರಾ?
ನಾನೀಗ ಒಂದು ಡೋಸು ಇಂಜೆಕ್ಷನ್ ತಗೊಂಡಿದ್ದೀನಿ.
ವೆರಿ ಗುಡ್. ಡಾಕ್ಟರ್ ಪ್ರಶ್ನೆ ಕೇಳ್ಬೋದು, ಗೋ ಹೆಡ್.
ನಮ್ಮಲ್ಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ತಗೊಂಡಿದ್ದೀನಿ.
ಹ್ಮ್
ನಾಲ್ಕು ಊರಲ್ಲಿ ಎಲ್ಲರೂ ಪ್ರಚೋದನೆ.
ಸರಿ, ನಿಮ್ಮ ಪ್ರಶ್ನೆ ಏನು?
ಹೇಳಿ ಸರ್, ಈಗ ನಮ್ಮಲ್ಲಿ ಚನ್ನಪಟ್ಟಣ.
ಹಾಂ ರವಿ, ನಿಮ್ಮ ಕ್ಲಾರಿಟಿ ಇಲ್ಲ ನಿಮ್ಮ ಕಾಲಲ್ಲಿ. ನೀವೆಲ್ಲ ಸಿಗ್ನಲ್ ಇದ್ದೇ ಇರೋ ಜಾಗದಲ್ಲಿ ನಿಂತಿದ್ದೀರಿ.
ಹಲೋ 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 ಹಲೋ, ಹೇಳ್ತೀನಿ ಸರ್. ಹಲೋ, ಚನ್ನಪಟ್ಟಣ ಆಸ್ಪತ್ರೆಗಳಲ್ಲಿ ನಮಗೆ
ಹಾಂ, ರವಿ, ದೇವರಣೆಗೂ ಕೇಳಿಸ್ತಾ ಇಲ್ಲ. I'm so sorry. ಅದಕ್ಕೆ ನಾ ಹೇಳಿದೆ ಸಿಗ್ನಲ್ ಇಲ್ಲದೆ ಇರೋ ಕಡೆ ಹಿಂದೆ ಮುಂದೆ ಹೊಡಿತಾ ಮಿಸ್ ಹೊಡಿತಾ ಇದೆ ನಮಗೆ. ನಂಗೆ ಅದು ಕ್ಯಾಚ್ ಮಾಡೋಕ್ಕೂ ಗೊತ್ತಾಗಿಲ್ಲ. ಚನ್ನಪಟ್ಟಣ ಆಸ್ಪತ್ರೆಯಲ್ಲಿ ಅಷ್ಟೇ ಗೊತ್ತಾಗಿದ್ದು. ಹೋಪ್ ನೆಕ್ಸ್ಟ್ ಇನ್ಯಾರಾದರೂ ಕೇಳಿದ್ರೆ ನಿಮ್ಮ ಥರನೇ ಅವ್ರಿಗೆ ಡಾಕ್ಟರ್ ಉತ್ತರ ಕೊಡ್ತಾರೆ ಅಂತ ಅನ್ಸುತ್ತೆ. ಡಾಕ್ಟ್ರೆ, ತುಂಬ ಕ್ವಶನ್ಸ್ಗಳಂತೂ ಜನಕ್ಕೆ ಇದ್ದೇ ಇದೆ. ಅಂದರೆ
ಹರೀಶ್, ಒಂದು ಕ್ಲಾರಿಟಿ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಪ್ಲೀಸ್.
ಒಂದು ಲಾಸ್ಟ್ ವೇವ್ ಅಲ್ಲಿ ನೋಡಿದಾಗ ಬ್ಯಾಂಗ್ಳೂರ್ಲಿ ಪ್ರಿಡಾಮಿನೆಂಟ್ಲಿ ಹಾಟ್ ಸ್ಪಾಟ್ಸ್ ಆಗಿತ್ತು. ಈಗ ಬೇರೆ ಆತಂಕಕಾರಿ ಸ್ಥಿತಿಗಳಂತ ಹೇಳಿದ್ರೆ ಬರೀ 5,000 ಬ್ಯಾಂಗ್ಳೂರಿಂದ ಕಾಂಟ್ರಿಬ್ಯೂಟ್ ಆಗ್ತಾ ಇದೆ. ಲಾಸ್ಟ್ ನಿನ್ನೆ ನೋಡಿದಾಗ 7,000, ಇನ್ನು 2,000, 2,000 ಅಂದ್ರೆ ಸೆಕೆಂಡ್ ಟೈರ್ ಸಿಟಿಗೆಲ್ಲ ಇನ್ಫಿಲ್ಟ್ರೇಟ್ಸ್ ಆಗ್ತಾ ಇದೆ.
ಹೌದು.
ಅಲ್ಲಿ ಹೆಲ್ತ್ ಕೇರ್ ಸಿಸ್ಟಮ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಇದನ್ನ ಹಾರ್ಬರ್ ಮಾಡ್ಲಿಕ್ಕೆ ಬೆಡ್ಸ್ ಕೆಪಾಸಿಟಿ ತುಂಬಾ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಡ್ರೈನ್ ಔಟ್ ಔಟ್ ಏರಿಯಾ ಬಂದು ಬ್ಯಾಂಗ್ಳೂರ್ ಬರುತ್ತೆ. ಇನ್ವೇರಿಯಬಲಿ ಇದು ಏನ್ ತೋರಿಸುತ್ತೆ ಅಂದ್ರೆ, ನಾವ್ ಏನಾದ್ರು ಒಂದು ಆಕ್ಷನ್ ತಗೊಂಡ್ಲಿಲ್ಲ ಅಂತ ಇದು ಲಿಮಿಟ್ ಮೀರಂತ ಎಲ್ಲಾ ಸಾಧ್ಯತೆಗಳು ಕಾಣ್ತಾ ಇದೆ. ಅದನ್ನ ಈಗ್ಲಾದ್ರೂ ಸ್ವಲ್ಪ ಅಟ್ಲೀಸ್ಟ್ ಪ್ಲಾನ್ ಮಾಡ್ಕೊಂಡು ನಾವು ಸೆಟಲ್ ಮಾಡ್ಕೋಬೇಕಾಗುತ್ತೆ, ಇಲ್ಲ ಅಂದ್ರೆ ಕಷ್ಟ.
ಡಾಕ್ಟ್ರೆ, ಒಂದು ಕುತೂಹಲದ ಪ್ರಶ್ನೆ ನನಗೆ ನಿಮ್ಮನ್ನು ಕೇಳ್ಬಿಡ್ತೀನಿ ನಾನು. ಒಂದು ವರ್ಷ ಮೇಲಾಯ್ತು ಕರೋನಾ ಬಂದು, ಬೇರೆ ಬೇರೆ ದೇಶದಲ್ಲಿ ಹೇಗೆ ಹೇಗೆ ಸತ್ರು ಅಂತ ನೋಡಿದೀವಿ, ಒದ್ದಾಡಿರೋ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹೆಂಗೆ ನೋಡಿದೀವಿ ಅಂದರೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಅಂದರೆ ಕಣ್ಣು ಮುಂದೆ ಗೊತ್ತು ನಮಗೆ ಹಿಂಗಾಗುತ್ತೆ, ಈ ಥರದ್ದು ಆಗೋಗಿದೆ, ನಾವು ಗ್ರಾಂಟೆಡ್ ಆಗಿ ತೊಗೊಳಕ್ಕೆ ಸಾಧ್ಯನೇ ಇಲ್ಲ ಅಂತ ಗೊತ್ತು ನಮಗೆ. ಬಟ್ ಸ್ಟಿಲ್ ವೈ ನಮ್ಮ ಮೆಂಟಾಲಿಟಿ ಯಾಕೆ ಹಿಂಗೆ ಜನರದು?
ಸಿ, ನಾವು ಒಂದು ಸಿಸ್ಟಮ್ ಅಲ್ಲಿ ನೋಡುವಾಗ ಅಕೌಂಟಬಿಲಿಟಿ ಅನ್ನೋದು ಇರ್ಬೇಕಾಗತ್ತೆ. ಈಗ ಕರ್ನಾಟಕದಲ್ಲಿ 12,000 ಜನ ಸತ್ತಿದ್ದಾರೆ ಕೋವಿಡ್ ಅಲ್ಲಿ, ಫಸ್ಟ್ ವೇವ್ ಅಲ್ಲಿ.
ಹ್ಮ್ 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 ಹ್ಮ್
ಅಕೌಂಟಬಿಲಿಟಿ ಓಕೆ. ಸೆಕೆಂಡ್, ನಾವು ತಗೋತೀವಿ ತಗೋತೀವಿ ಅಂದ್ಬಿಟ್ಟು ಈಗಾಗಲೇ 307 ಜನ ಕಳ್ಕೊಂಡಿದೀವಿ ನಾವು.
ಕರೆಕ್ಟು.
ಇನ್ನು ಎಷ್ಟು ಜನ ಕಳ್ಕೋಬೇಕು? ಆ ಅಕೌಂಟಬಿಲಿಟಿ ಅನ್ನೋದೊಂದು ಬಂದಾಗ ನಾವು ಅಟ್ಲೀಸ್ಟ್ ಆ ಒಂದು ದಿಕ್ಕಲ್ಲಿ ನಾವು ಅದನ್ನ ಎಲ್ಲ ನಮ್ಮ ರಿಸೋರ್ಸ್ ನ ಇಂಪ್ಲಿಮೆಂಟ್ ಮಾಡ್ಲಿ ಅಂದ್ರೆ ಲೈಫ್ ಅಲ್ಲಿ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ಮುಂದಕ್ಕೆ ಆನ್ಸರ್ ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಇದನ್ನ ಸೀರಿಯಸ್ ಆಗಿ ತಗೊಂಡು ಅಕೌಂಟಬಲ್ ಸಿಸ್ಟಮ್ ನ ರೆಡಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ, ಈ ತರ ಮಾರ್ಟಾಲಿಟಿ ಇನ್ಕ್ರೀಸ್ ಆಗ್ತಿದೆ ಅಂತ ಹೇಳಿದ್ರೆ ಜನಗಳಿಗೆ ನಂಬಿಕೆ ಕಳ್ಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನ ನಾವು ತುಂಬಬೇಕಾದ್ರೆ ನಾವು ಒಂದು ಸೆಟ್ ಅನ್ ಎಕ್ಸಾಂಪಲ್ ಹೇಳ್ತಾರೆ. ಒಂದು ಕೋವಿಡ್ ಅಲ್ಲಿ ಲಾಕ್ ಡೌನ್ ಬೇಡ, ಯಾವುದೇ ಒಂದು ಪ್ಲಸ್ ಆಗ್ಬೋದು, ಮತ್ತೆ ಬೇರೆ ಯಾವುದೇ ವಿಧಾನ ಇದೆ. ಇಲ್ಲ ಹಾಸ್ಪಿಟಲ್ ಬೆಡ್ಸ್ ಇನ್ಕ್ರೀಸ್ ಮಾಡ್ತೀವಿ ಅಂತ ಹೇಳ್ತೀವಿ. ಹಾಸ್ಪಿಟಲ್ ಅಲ್ಲಿ ಆಗ್ಲೇ ನನ್ನ ಕೊಲೀಗ್ಸ್ ಎಲ್ಲಾ ತರ ಹೆಲ್ತ್ ಕೇರ್ ವರ್ಕರ್ಸ್ ಒಂದು ವರ್ಷದಿಂದ ಸತತವಾಗಿ ಅದನ್ನ ಸಮರೋಪಾದಿ ಮೇಲೆ ಅವರನ್ನ ಕೈ ಮೀರಿದಂತೆ ನಾವು ಸಪೋರ್ಟ್ ಮಾಡಿದೀವಿ.
ಕರೆಕ್ಟು. ಹೌದು.
ಇನ್ನಾದ್ರೂ ಅಟ್ಲೀಸ್ಟ್ ಸ್ವಲ್ಪ ನಾವು ಅಟ್ಲೀಸ್ಟ್ ಆ ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರ್ಸ್ ಆಗ್ಲಿ ಇನ್ಕಲ್ಕೇಟ್ ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹೆಲ್ತ್ ಕೇರ್ ತುಂಬಾ ಸ್ಟ್ರೈನ್ ಆಗುತ್ತೆ. ಹೆಲ್ತ್ ಕೇರ್ ಸಿಸ್ಟಮ್ ಎಲ್ಲೋ ಒಂದ್ ಕಡೆ ಬ್ರೇಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇದೆಲ್ಲದನ್ನು ಗಮನದಲ್ಲಿ ಇಟ್ಕೊಂಡು ಒಂದು ಟಾಸ್ಕ್ ಕಮಿಟಿ ಇದೆ. ಟಾಸ್ಕ್ ಕಮಿಟಿ ನಾವು ಯಾಕೆ ಇಂಪ್ಲಿಮೆಂಟ್ ಆಗ್ತಿಲ್ಲ, ಯಾಕೆ ಆ ಒಂದು ಇಚ್ಛಾಶಕ್ತಿನ ನಾವು ಪ್ರದರ್ಶನ ಮಾಡ್ತಿಲ್ಲ ಅನ್ನೋದನ್ನ ನಾವು ಕ್ವಶನ್ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಇಲ್ಲ ಅಂದ್ರೆ ಹೌದು, US ಅಲ್ಲೂ ಕೂಡ ಯಾರೇ ಗೊತ್ತಿರ್ಲಿಲ್ಲ, 4 ಲಕ್ಷ 5 ಲಕ್ಷ ಜನ ಸಾಯ್ತಾರೆ US ಅನ್ನೋ ಟಾಪ್ ಹೆಲ್ತ್ ಕೇರ್ ಸಿಸ್ಟಮ್ ಅಲ್ಲಿ.
ಓಕೆ.
ಅದು ಇಂಡಿಯಾದಲ್ಲಿ ಏನ್ ಎಕ್ಸೆಪ್ಷನ್ ಇಲ್ಲ, ನಾವು ಅಷ್ಟು ಸ್ಟ್ರಾಂಗ್ ಇಲ್ಲ.
ಕರೆಕ್ಟ್. ಹ್ಮ್ Point.
But ಎಷ್ಟೋ ಎಕ್ಸ್ಪರ್ಟ್ ಇದ್ರು ಕೂಡ ಅಷ್ಟನ್ನ ಎಲ್ಲರನ್ನು ಕ್ಯಾಡರ್ ಮಾಡುವಂತ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ಸೊ ಇದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅಕೌಂಟಬಲ್ ಸಿಸ್ಟಮ್ ಇಡ್ಲಿಲ್ಲ ಅಂತ ಹೇಳಿದ್ರೆ ಮುಂದಕ್ಕೆ ನಾವು will be setting a wrong precedence for the next future.
Very true, 100% ನೀವು ಹೇಳಿದ್ದು ಭಾಳ ಸತ್ಯವಾದ.